ಈಗ ಭೀಷ್ಮ ಸೋತು ಶರಶಯ್ಯೆಯಲ್ಲಿ ಮಲಗಿದ ನಂತರ ತಾನು ಕೌರವ ಸೈನ್ಯಾಧಿಪತಿ. ಈ ದೊಡ್ಡ ಮರ್ಯಾದೆ ತನ್ನ ತಲೆಯನ್ನು ತಿರುಗಿಸಿತು ಗಿರಗಿರನೆ. ತಾನಾಗಿಯೇ ದುರ್ಯೋಧನನ ಬಳಿಗೆ ಹೋಗಿ ನಿನಗೆ ಬೇಕಾದ ವರ ಕೇಳು, ಕೊಡುತ್ತೇನೆ ಎಂದೆ. ಯುಧಿಷ್ಠಿರನನ್ನು ಸೆರೆಹಿಡಿದು ತಂದು ಕೊಡುತ್ತೇನೆಂದೆ. ಪಾಪ, ಅವನು ತನಗೇನು ಮಾಡಿದ್ದ? ಭೀಮನ ಮಾತುಗಳು ತನ್ನನ್ನು ಬೆಂಕಿಯಂತೆ ಸುಟ್ಟಿದ್ದವು. ಆದರೂ ಅವು ನಿಜ. ಅದಕ್ಕಾಗಿಯೇ ಅವನನ್ನು ಎದುರಿಸಲಾರದೇ ಹೋದೆ. ಸತ್ಯವನ್ನೆದುರಿಸುವುದು ಅಷ್ಟು ಸುಲಭವಲ್ಲ. ಮೊನ್ನೆ ರಾತ್ರಿ ದುರ್ಯೋಧನನ ಮಾತು ಚೇಳಿನಂತೆ ಕುಟುಕಿತು. ಕೋಪದ ಭರದಲ್ಲಿ ತಾನು ಪಾಂಡವ ವೀರನೊಬ್ಬನನ್ನು ಮಾರನೆಯ ದಿನ ಕೊಂದೇ ಕೊಲ್ಲುವೆನೆಂದು ಪ್ರತಿಜ್ಞೆ ಮಾಡಿದೆ ಎಂದ ಮಾತ್ರಕ್ಕೆ ನಿನ್ನೆ ನಾನು ಧರ್ಮವನ್ನೆಲ್ಲ ಗಾಳಿಗೆ ತೂರಿ ಆ ಎಳೆಯ ಮಗುವನ್ನು ಮೋಸದಿಂದ ಕೊಲ್ಲುವುದೇ? ಮಗುವನ್ನು ಸಿಕ್ಕಿಸುವುದಕ್ಕಾಗಿಯೇ ಪದ್ಮವ್ಯೂಹವನ್ನು ರಚಿಸಿದೆ. ತನ್ನ ಈ ಪಾತಕಕ್ಕೆ ಎಂದಿಗೂ ಕ್ಷಮೆಯಿರದು. ತನ್ನ ಪ್ರೀತಿಯ ಅರ್ಜುನನಿಗೆ ದ್ರೋಹ ಮಾಡಿದೆ. ಅವನ ಹೃದಯವನ್ನು ಒಡೆದೆ. ಆದರೂ ಅವನು ಪ್ರೀತಿಯಿಂದ, ನೀವು ನನ್ನ ಗುರುಗಳು, ನಾನು ನಿಮಗೆ ಮಗನಿದ್ದ ಹಾಗೆ, ಅಶ್ವತ್ಥಾಮನಿಗೂ ನಿನಗೂ ವ್ಯತ್ಯಾಸವಿಲ್ಲವೆಂದು ನೀವೇ ಒಮ್ಮೆ ಹೇಳಿದ್ದೀರಲ್ಲ ಎಂದು ಹೇಳಿದ್ದ. ಮಗನ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ತನ್ನ ಅರ್ಜುನ ನಿನ್ನೆ ಹೇಗೆ ಹೋರಾಡಿದ? ನ್ಯಾಯಬದ್ಧವಾದ ಆ ಹೋರಾಟ ತಡೆಯಲು ದುರ್ಯೋಧನ ತನ್ನನ್ನು ನಿಯಮಿಸಿದ್ದ. ತಾನು ಒಪ್ಪಿಕೊಂಡೆ. ಈಗ ಹೀಗೆ ಮಾತನಾಡಿ ಮನನೋಯಿಸುತ್ತಿದ್ದಾನೆ. ಛೆ ಎಂದು ದ್ರೋಣನ ಮನಸ್ಸಿಗೆ ಇದ್ದಕ್ಕಿದ್ದಂತೆ ತುಂಬ ಜಿಗುಪ್ಸೆಯಾಯಿತು. ಹಳೆಯ ಹೊಸ ಘಟನೆಗಳೆಲ್ಲವೂ ಮನಸ್ಸಿನಲ್ಲಿ ಮೊಸರಿನಂತೆ ಕಡೆಯತೊಡಗಿದವು. ಈ ದುರ್ಯೋಧನನಿಗಾಗಿ ತಾನು ಎಷ್ಟೊಂದು ಪಾಪಕರ್ಮಗಳನ್ನು ಮಾಡಿದೆ. ಆದರೂ ಅವನು ನನ್ನನ್ನು ಅರ್ಜುನನ ಪಕ್ಷಪಾತಿ ಎಂದು ಜರೆಯುತ್ತಿದ್ದಾನೆ. ಸಹಿಸಲಸಾಧ್ಯವಾದ ದುರಹಂಕಾರ ಇವನದ್ದು. ಕೃತಜ್ಞತೆ ಗೊತ್ತಿಲ್ಲದ ಘಟ್ಟದ ಮೇಲಿನವನು ಕೃತಘ್ನ. ದುರ್ಯೋಧನನ ಮಾತು ಕೇಳುತ್ತಲೇ ಇದ್ದು ಇದ್ದಕ್ಕಿದ್ದಂತೆ ಕಣ್ಣು ಬಿಟ್ಟು ದ್ರೋಣರು, ನೀನು ನನ್ನನ್ನು ರೇಗಿಸುತ್ತಿದ್ದೀಯೇ? ನನ್ನಿಂದಾದಷ್ಟೂ ನಾನು ಮಾಡುತ್ತಿರುವೆನೆಂದು ನಿನಗೆ ಗೊತ್ತು. ನಿನ್ನ ವಿಜಯದ ಆಸೆಗೆ ನೀನು ಹೀಗೆಲ್ಲ ಗಳಹುತ್ತಿರುವೆ. ಅಸ್ತ್ರಗಳನ್ನರಿಯದ ಅಮಾಯ ಸೈನಿಕರ ಮೇಲೆ ಅಸ್ತ್ರಗಳನ್ನು ಪ್ರಯೋಗಿಸು ಎಂದು ಹೇಳುತ್ತಿರುವೆ. ನಿನ್ನ ಪೋಷಣೆಯಲ್ಲಿರುವ ನಾನು ನೀನು ಬಯಸಿದರೆ ಹಾಗೆ ಮಾಡಬೇಕು. ಪಾಂಚಾಲರನ್ನು ಕೇಕಯರನ್ನು ಕೊಲ್ಲುವವರೆಗೆ ಈ ಕವಚವನ್ನು ತೆಗೆಯುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ ಅಲ್ಲವೇ? ನಾನು ಸಾಯುವೆ, ಆದರೆ ಅದೇನು ನಿನಗೆ ಮುಖ್ಯವಾದುದಲ್ಲ. ಆದರೆ ಅರ್ಜುನನನ್ನು ಸೋಲಿಸಬೇಕೆಂಬುದು ಮಾತ್ರ. ಅದು ಎಂದಿಗೂ ಸಾಧ್ಯವಿಲ್ಲದ ಮಾತು, ಎಂದೂ ತೀರದ ಆಸೆ. ಅರ್ಜುನನ ಗುಣಗಳನ್ನು ನಾನು ಹೇಳಿದರೆ ನಿನಗೆ ಪಥ್ಯವಾಗುವುದಿಲ್ಲ.
ಆದರೂ ಕೊನೆಯ ಬಾರಿಗೆ ಹೇಳುತ್ತಿದ್ದೇನೆ ಕೇಳು, ಅರ್ಜುನನನ್ನು ಯಾರಿಗೂ ಜಯಿಸುವುದು ಸಾಧ್ಯವೇ ಇಲ್ಲ ಎಂದನು. ದುರ್ಯೋಧನನಿಗೆ ಈ ಶತ್ರುಗಳನ್ನು ಹೊಗಳಿದರೆ ಕಂಡರಾಗದು. ಎಲ್ಲರೂ ತನಗೆ ಪುನಃ ಪುನಃ ಹೇಳುತ್ತಿರುವುದು ಅದನ್ನೇ. ಆಗ ದ್ರೋಣರಿಗೆ ದುರ್ಯೋಧನನು, ನಾವು ಖಂಡಿತ ಅವನನ್ನು ಸೋಲಿಸುತ್ತೇವೆ. ನಾನಿದ್ದೇನೆ, ಶಕುನಿ, ದುಶ್ಯಾಸನ, ರಾಧೇಯನಿದ್ದಾನೆ. ನಾವು ನಾಲ್ವರು ಸೇರಿ ಅವನನ್ನು ಸುಲಭವಾಗಿ ಸೋಲಿಸುತ್ತೇವೆ ಎಂದ ಅವನ ಮಾತಿಗೆ ದ್ರೋಣನು ನಕ್ಕು ಸುಮ್ಮನಾದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.